ನಡಿಯವ ನಡಿಯವ, ಫಸ್ಟ್ ಈ ಮುಂಡೆನ ಹೊರಕಾಕವ, ಬೇಕಾಗಿಲ್ಲ ನಂಗೆ ಈ ಲೌಡಿ ಮುಂಡೆ, ಹೊರಕಾಕು.
ಅಯ್ಯೋ ಅಯ್ಯೋ, ಇದೇನ್ ಬಾಬಾ, ನೇಹುನ ಹೊರಕಾಗ್ತಿದ್ದೀರಾ ಎದಕ್ಕ?
ಹಾ, ಮಳ್ಳಿ ಮಳ್ಳಿ ಮಂಚು ಕೇಳಷ್ಟು ಅಂದ್ರೆ ಮೂರು ಮತ್ತದಂತಿದಂತೆ ಕಣೆ. ಹಾ, ನಂದು ಕಂಟಿದ ವಿಡಿಯೋನ ಬಿಡಲ್ಲ ಬಿಡಲ್ಲ ಅಂತೇಳಿ ಲೌಡಿ ಮುಂಡೆ ಬಿಟ್ಬಿಟ್ಟು ನೀನು ನನ್ನನ್ನೇ ಹೊರಗಾಕ್ಸತ್ರ ಮಾಡ್ಬಿಟ್ಟೆ ಅಲ್ಲ ನೀನು.
ಏ ಏ ಅವಳು ಲೋಪರ್ ಮುಂಡೆನೆ ಫೋನ್ ಬಿಟ್ಟಿನಿ ಅಂತ ಹೇಳ್ದವಳು. ಬೇಕಾದ್ರೆ ಎದುರಿಸ್ತೀನಿ ಅಷ್ಟೇ, ನಾನು ಅವ್ರಿಗೆ ಮಾತ್ರ ತೋರಿಸಿ, ನಾನು ಯಾಕೆ ಫೋನ್ ಹೋಗ್ಬಿಡ್ಲಿ? ನನಗೇನು ಹುಚ್ಚಿನ ಬಿಡಕ್ಕೆ?
ಹ್ಞೂ, ನಮ್ಮ ಮಾಮನ ಫೋನಾಗ ಎಲ್ಲರ ಫೋನಾಗೂ ಐತಿ ಕಣ, ನನಗೆ ಗೊತ್ತೈತಿ ನೀನೇ ಬಿಟ್ಟದು, ಇನ್ಯಾರೇ ಬಿಡ್ತಾರೆ. ಅಲ್ಲಿ ಜಯಮ್ಮನ ಮುಂದೆ ಎಲ್ಲರ ಮುಂದೆ ಎಂದಂತೆ ಬಿಟ್ಟಿನಿ ನೋಡು ಅಂತೇಳಿ ಇನ್ಸ್ಟಾಗ್ರಾಮ್ಗ ಫೇಸ್ಬುಕ್ ಯೂಟ್ಯೂಬ್ಗೆಲ್ಲಾನು ಬಿಟ್ಟಿನಿ ಅಂತೇಳಿ ಇನ್ಸ್ಟಾಗ್ರಾಮಾಗ ಲಕ್ಷ್ಮಿಯನ್ನ ಐಡಿಯಲ್ಲಿ ಬಿಟ್ಟಿದ್ಯಂತೆ. ನೀನು ಎಂತ ಲೌಡಿನೇ ಇರಬೇಕು.
ಏನೇ ಹಾ, ಗೊತ್ತಿಲ್ದಂಗ್ ಮಾತಾಡ್ಬೇಡ. ಬೇಕಾರ ಅವಳ್ಗ ಕಂಟಿಯವ್ರ ಅಮ್ಮಂಗ ಎದುರಿಸ್ತೀನಿ, ನನ್ನ ಹತ್ರ ವಿಡಿಯೋ ಐತಿ ನೋಡ್ತೀನಿ ಬಿಡ್ತೀನಿ ಅಂತೇಳಿ. ನನ್ನ ಹತ್ರ ಜಯಮ್ಮಕ್ಕನ ಹತ್ರ ಮತ್ತೆ ಅವ್ರ ಅತ್ತಿಗೆ ಹತ್ರ ಬಿಟ್ರೆ ಇನ್ ಯಾರ ಹತ್ರನೂ ಇಲ್ಲ ಈ ವಿಡಿಯೋ. ನಾನ ಬೇಸ್ ಹೇಳಕತ್ತಾನೆ, ನಾನ್ ಮಾಡಿಟ್ಕೊಂಡ್ರದ್ ನಿಜ ಇಲ್ಲ ಅಂತ ಹೇಳಕತ್ತಿಲ್ಲ. ಆದ್ರೆ ಒಂದ್ ಹೆಣ್ಣು ಹುಡುಗಿ ಬಗ್ಗೆ ಇಷ್ಟು ಕೆಟ್ಟದಾಗ ಮಾಡಕ್ ನನ್ಗೆ ಹುಚ್ಚಿಲ್ಲ.
ಅಲ್ಲ ಕಣೆ ಲಕ್ಷ್ಮಿ, ಇವಳು ಇಂಥ ಲೌಡಿ ಮುಂಡೆ ಅಂತ ಗೊತ್ತಿದ್ರು ಮನೆ ಒಳಗೆ ಬಿಟ್ಕೊಳಕ ಬುಟ್ಟಿ ಎಲ್ಲ ಹೇಳು ನೀನು ನಮ್ಗ. ಒಂದ್ ಮಾತು ತಿಳ್ಸಕ್ ಏನಾಗಿತ್ತು ನಿಂಗ? ಏನಾಗಿತ್ತೆ?
ಬಾವಾ, ಒಂದ್ ಹೆಣ್ಣು ಹುಡುಗಿ ಬಗ್ಗೆ ಕೆಟ್ಟ ಮಾತಾಡಬೇಡ. ಅವಳೇನೋ ತಪ್ಪು ಮಾಡಿರ್ತಾಳ, ಮಾಡಿಲ್ಲ ಅಂತ ಹೇಳಕತ್ತಿಲ್ಲ. ಆದ್ರೆ ಈಗ ಅವಳು ಬಸ್ರಿ, ಅವಳಿಗೂ ಒಂದ್ ನೆರವು ಬೇಕು. ಈಗ ಏಕದಮ್ ಹೋಗ್ಬಿಟ್ಟು ಕಂಟಿ ಹತ್ರ ಹೋಗ್ಬಿಟ್ರೆ ಮಾಡ್ಬಿಡ್ತಾನೆ ಅವನು. ಅದಕ್ಕ ಮಗು ಆಗವಲ್ಗು ಇಲ್ಲಿರ್ಲಿ, ಮಗು ಆದ್ಮ್ಯಾಗ ಬೇಕಾರೆ ಟೆಸ್ಟ್ ಮಾಡ್ಬಿಟ್ಟು ಆಮೇಲೆ ಓಲಿ ಅಂತೇಳಿ ನಾನೇ ಸುಮ್ನಿದ್ದಿದ್ದೆ ಹೊರತು ನನ್ಗೇನು ಹುಚ್ಚಲ್ಲ ಮಾಡಕ.
ಓಹೋ, ಮಗು ಆಗುವವರೆಗೂ ನಮ್ಮ ಮನೆಯಾಗಿದ್ದು ನಾನ್ ಸಾಕಿ ಆಮ್ಯಾಗ ಮಂದಿದ್ ಮಗು ಅಂತ ಗೊತ್ತಲ್ಲ ಅಂತ ಸುಮ್ಮನಿದ್ದೇನೋ. ಹೆಂಗೋ ನೀನ್ ಬಿಟ್ಟಿದ್ದು ಒಳ್ಳೇದಾಯ್ತು ನೋಡು. ವಿಡಿಯೋ ಎಲ್ಲಾರ ಫೋನಾಗೂ ಐತಿ, ಎಲ್ಲಾರ ಫೋನ್ಗೂ ಹೋಗೈತಿ.
ಇದೇನಪ್ಪ ನನ್ಗ ಟ್ವಿಸ್ಟ್ ಕೊಡ್ತಾರ? ನಾನು ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಪ್ ಅಲ್ಲಿ ಬಿಟ್ಟಿ ನೋಡು ಅಂತಂದಿದ್ದು ನಿಜ ಇಲ್ಲ ಅಂತ ಹೇಳಕತ್ತಿಲ್ಲ. ಆದ್ರೆ ನಾನು ವಿಡಿಯೋ ಬಿಡ್ಲಿಲ್ಲ. ಒಂದ್ ಮನೆ ಹೆಣ್ಮಗಳು ಜೀವನನ ಹಾಳು ಮಾಡುವಷ್ಟು ಕೆಟ್ಟವಳ ಲೌಡಿ ಅಲ್ಲ ನಾನು. ನಾನ್ ಅಂದಿದ್ದಿ ನಿಜ ಬಾಯ್ ಬುಟ್ಟಿ, ಆದ್ರೆ ನನ್ ಬಿಟ್ಟಿಲ್ಲ ವಿಡಿಯೋನ. ಯಾರು ಬಿಟ್ಟಿರೋದು?
ಏನೇ ಏನೇ ಆ ಕಡೆ ತಿರ್ಕೊಂಡು ಯೋಚನೆ ಮಾಡ್ತಿದ್ಯಾ? ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲ ವಿಡಿಯೋ ಬಿಟ್ಟು ನೀನು. ಬಿಡಲ್ಲ ಕಣೆ, ಬಿಡಲ್ಲ ನೇಹ, ಬಿಡಲ್ಲ ಕಣೆ, ಬದ್ಲಾಗು ಬದ್ಲಾಗು ಅಂತೇಳಿ ಬದ್ಲಾಗಿರೋಳ ಅದು ಹೆಂಗೆ ಬಿಟ್ಟೆ ನೀನು? ನೀನು ಉದ್ಧಾರ ಆಗಲ್ವೇ? ನೀನು ನಿನ್ನ ಮಗಳು ಉದ್ಧಾರ ಆಗಲ್ಲ, ಹಾಳಾಗೋಯ್ತೀರಾ ಹಾಳಾಗೋಯ್ತೀರಾ ಕಣೆ, ಹಾಳಾಗೋಯ್ತೀರಾ. <laughs> ವಿಡಿಯೋ ಬಿಟ್ಟಿದ್ದು ಯಾರು ಅಂತ ನಿಮಗೆಲ್ಲ ಕ್ಯೂರಿಯಾಸಿಟಿ ಐತಲ್ಲ. ವಿಡಿಯೋ ಬಿಟ್ಟಿದ್ದು ಲಕ್ಷ್ಮಿ ಅಲ್ಲ, ಲಕ್ಷ್ಮಿ ಬಾಯ್ ಬಿಟ್ಟು ಹೇಳದ್ಲಷ್ಟೇ. ಆದರೆ ವಿಡಿಯೋ ಬಿಟ್ಟಿದ್ದು ಈ ಜಯಮ್ಮ. ಜಯಮ್ಮ ಅಂದರೆ ಸುಮ್ಮನೆನಾ? ವಿಡಿಯೋನ ಯಾವತ್ತೂ ಇವಳ ಹತ್ರ ಲಕ್ಷ್ಮಿಯಿಂದ ನಾನು ವೈನ ಮಾಡಿ ಕಳಿಸ್ಕೊಂಡಿದ್ದೆ. ಈ ಲೌಡಿ ಮುಂಡೆ ಮನೆ ಒಳಗೆ ನನ್ನನ್ನು ಇರಕ್ಕೆ ಬಿಡ್ತಿದ್ದಿಲ್ಲ. ಅದಕ್ಕೆ ಹೆಂಗಿದ್ರು ನೆನ್ನೆ ಲಕ್ಷ್ಮಿ ಹೇಳಿದ್ದೆ ಪಾಯಿಂಟ್ ಸಿಕ್ತು. ನಾನು ಹಂಗೂ ಕೇಳಿದೆ ಬಿಟ್ಟೇನೆ ವಿಡಿಯೋ ಅಂತೇಳಿ. ಬಿಟ್ಟಿಲ್ಲ ಕಣಕ, ಒಂದು ಹೆಣ್ಣು ಹುಡುಗಿ ಜೀವನ ಹಾಳು ಮಾಡಕ್ಕೆ ನಂಗೆ ಇಷ್ಟ ಇಲ್ಲ ಅಂದ್ಲು. ಅದಕ್ಕೆ ನಾನೇ ಅವಳ ಹೆಸರು ಹೇಳಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಎರಡು ಕ್ರಿಯೇಟ್ ಮಾಡಿ ಎರಡರಾಗೂ ಬಿಟ್ಟಿದ್ದೀನಿ. ಅವಳ ಫೋಟೋಸೇ ಒಂದಿನ ಹಾಕ್ದೆ, ಕ್ರಿಯೇಟ್ ಮಾಡ್ಕೊಂಡೆ. ಇನ್ನೊಂದಿನ ಆದ್ರೆ ನಾಳೆಗೆ ವಿಡಿಯೋ ಬಿಟ್ಟಿನಿ. ಇವಾಗ ಗೊತ್ತಾಗ್ತಿದೆ ಅವಳಿಗೆ. <laughs>
ಏನೇ ನನ್ ಬೇಕಾರ ಬಿಟ್ಟಿದ್ರೆ ಯೂಟ್ಯೂಬ್ ಆಗು ಬಿಡ್ತಿದ್ದೆ ಕಣೆ. ನಾನು ಅಂತ ಕೆಲಸ ಮಾಡಿಲ್ಲ ಕಣೆ. ಇದು ಯಾರೋ ಬೇಕ್ ಬೇಕಂತ ಕಿತ್ ಪಿತೂರಿ ಮಾಡೋರೆ ಕಣೆ. ನಂಬೆ ನಂಬೆ ನನ್ನ.
ಏನ್ ನಂಬೋದು ಏನ್ ನಂಬೋದು? ಒಂದು ಹೆಣ್ಣು ಹುಡುಗಿ ಜೀವನ ಹಾಳು ಮಾಡ್ತೀಯಲ್ಲ, ನಿನ್ಗೂ ಇಬ್ರು ಹೆಣ್ಮಕ್ಳವ್ರೆ ಕಣೆ, ನೀನು ಉದ್ಧಾರ ಆಗಲ್ಲ. ಏನೋ ತಪ್ಪು ಮಾಡಿರ್ತಾರೆ, ಮಾಡಿದ್ರ ಮೇಲೆ ಕ್ಷಮಿಸ್ಕೊಳಕ್ಕೆ ಒಂದು ಅವಕಾಶ ಕೊಡ್ಬೇಕು ಕಣೆ. ಏಕ್ ನಮ್ಮಿ ಥರ ಮಾಡ್ಬಿಟ್ರೆ ಅದು ಯಾರೇ ಉದ್ಧಾರ ಆಗ್ಬಿಡ್ತಾರೆ, ನೀನು ಉದ್ಧಾರ ಆಗಲ್ಲ ಕಣೆ ಮನೆಯಾಳಿ.
ನೇಹ ನೇಹ, ನನ್ ದಿಟ ಹೇಳ್ತಾವ್ನಿ ಕಣೆ, ನಾನೇನ್ ಸುಳ್ಳು ಹೇಳ್ತಿಲ್ಲ. ಈ ವಿಚಾರದಲ್ಲಿ ಯಾರು ಸುಳ್ಳು ಹೇಳಲ್ಲ ಕಣೆ. ನನ್ ವಿಡಿಯೋ ಬಿಟ್ಟಿಲ್ಲ ಕಣೆ, ನನ್ ನಿಜವಾಗ್ಲೂ ಬಿಟ್ಟಿಲ್ಲ ಕಣೆ. ಇದರಿಂದ ಏನೋ ಮರ್ಮ ಐತೆ ನನ್ನ ಹತ್ರ, ಜಯ ಮಕ್ಕನ ಹತ್ರ, ಮತ್ತೆ ಅವ್ರ ಅತ್ತಿಗೆ ಹತ್ರ, ಮೂರ್ ಜನದ ಹತ್ರ ಬಿಟ್ರೆ ಇನ್ ಯಾರ ಹತ್ರನೂ ಇದ್ದಿಲ್ಲ ಕಣೆ. ಯಾರೋ ಏನೋ ಪಿತೂರಿ ಮಾಡೋರೆ ಕಣೆ, ಇದ್ರಾಗ ಏನು ತಪ್ಪಿಲ್ಲ ಕಣೆ. ನನ್ ಅಂತ ಕೆಲಸ ಮಾಡಲ್ಲ ಕಣೆ ನೇಹ.
ಇನ್ನೊಬ್ರು ವಿಡಿಯೋನ ತೆಗೆದು ಬಿಡುವಷ್ಟು ಕೆಟ್ಟೋಳಲ್ಲ ಕಣೆ ನಾನು.
ಅಲ್ಲ ಕಣೆ ಲಕ್ಷ್ಮಿ, ನೆನ್ನೆ ನೋಡಿದ್ರೆ ಅರ್ಚನಾ ಮುಂದೆ ಮುಂದೆ, ಮತ್ತೆ ಹೀರ ಮುಂದೆ ಮುಂದೆ, ಮತ್ತೆ ಇಂಪಕ್ಕನ ಮುಂದೆ, ಎಲ್ಲರ ಮುಂದೆ, ನನ್ನ ಮುಂದೆನೇ ವಿಡಿಯೋ ತೋರಿಸ್ತೆ. ತೋರಿಸ್ಬಿಟ್ಟಿದ್ದನ್ನ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಎಲ್ಲ ಹತ್ಕೊಬಿಡ್ತೀನಿ ಅಂದಲ್ಲೇ, ಯೂಟ್ಯೂಬ್ ಆಗು ಬಿಡ್ತೀನಿ ಅಂದೆ. ಹಾ, ನೀನೇ ಬಿಟ್ಟಿರೋದು ತಕ ಇನ್ಯಾರು ಬಿಡ್ತಾರ? ನಮಗೆಲ್ಲ ಫೇಸ್ಬುಕ್ ಅವೆಲ್ಲ ಕ್ರಿಯೇಟ್ ಮಾಡಕ್ ಬರಕಿಲ್ಲ, ಮಾಡಕ್ಕೂ ಬರಕಿಲ್ಲ. ಹಾ, ನನ್ನ ಹತ್ರ ಅಂತ ಸ್ಕ್ರೀನ್ ಟಚ್ ಮೊಬೈಲ್ ಇಲ್ಲಕ್ಕೆ ಇಲ್ಲ. ಹಾ, ನಾನು ಅದು ಜಿಯೋ ಫೋನ್ ಕಳ್ಸ್ಕೊಂಡಿದ್ದು. ನೀನೇ ಏನೋ ಮಾಡಿ ತಕ, ನೀನೇ ಕಳ್ಸಿರೋದು, ಇನ್ಯಾರು ಕಳ್ಸಿರ್ತಾರೆ? ಹಾ, ಬಿಟ್ಬಿಟ್ಟಿಯಲ್ಲ ಹುಡುಗಿ ವಿಡಿಯೋನ, ಬೇಸಿರ್ತೀನಿ ಅಂದೋಳ್ನ.
ಏ ಜಯಮ್ಮಕ್ಕ, ನೀನ್ ಇಷ್ಟೊಂದು ನಾಟಕ ಆಡಕ್ ಬರ್ಬೇಡ ನನ್ನ ಎದುರುಗ. ನೀನ್ ಇಷ್ಟೊಂದು ನಾಟಕ ಆಡ್ಬೇಡ, ನನ್ ಮುಂದೆ ನಾಟಕ ಮಾಡಕ್ ಬರ್ಬೇಡ. ನಿನ್ ಬಣ್ಣ ಎಲ್ಲ ಬಯಲ್ ಮಾಡ್ಬಿಡ್ತೀನಿ ನೋಡು. ಬೇಸ್ ಇದ್ದೋಳ್ನ, ಅಪ್ಪನ ಮನೇಲಿ ಇದ್ದೋಳ್ನ, ಅಣ್ಣನ ಮನೆ ಅಣ್ಣತ್ಗೆ ಮನೆಯಾಗ ನಾನು ಆ ಹುಡ್ಗಿಗೆ ಎದ್ರಿಸಿ ಕರ್ಕೊಂಬಂದ್ ಬಿಟ್ರೆ ನೀನು ನೀನು ನನ್ಗೆ ಆಪಿಡ್ತೀಯಲ್ಲ, ಅದ್ ಹೆಂಗ ನನ್ ಸಹಾಯ ಮಾಡ್ಸ್ಕೊಂಡ್ಬಿಡ್ತಿ, ಮಾಡ್ಸ್ಕಳೆ ನೀನು. ಹಾ, ಅವಳ ಜೀವನ ಸರಿ ಮಾಡೋದ್ ನನಗೆ ಗೊತ್ತೈತಿ, ನಿನ್ ಜೀವನ ನೀ ಸರಿ ಮಾಡ್ಕಳೆ ಲೌಡಿ ನೀನು.
ಅಯ್ಯೋ, ಏನೋ ತಪ್ಪು ಮಾಡಿದಾಗ ಒಂದು ಸಹಾಯ ಮಾಡು ಅಂತಾರಪ್ಪ. ಈಗ ನಾನು ನನ್ನ ಗಂಡ ಚೆನ್ನಾಗಿಲ್ಲ ಏನ? ನನ್ನ ಗಂಡ ಬೇಸೆ ನೋಡ್ಕೊಂತನಕನ ಹೋಗು. ಓಹೋ, ಬಂದ್ಬಿಟ್ಲಿ ಇಲ್ಲಿ ಮಾತಾಡಕ. ಹೋಗೇ ಹೋಗು ಕಂಡಿನಿ, ನಿಂದ ಎಷ್ಟು ದಿನ ಆಟಗಳು. ಹಾ, ನಿನ್ನ ಮಗ ನನ್ನ ಮಗಳನ್ನ ಮದುವೆ ಮಾಡ್ಬೇಕಾಯ್ತ ಅಂತ ಹೇಳ್ಬಿಟ್ಟು ನಿನ್ನ ಮಗಳನ್ನ ತಕ್ಕದಾಗ ಸಾವುಕಾರ ಮದುವೆ ಮಾಡ್ರೋಳು ಕಾಣ್ದಂಗ ಕಾಣ್ದಂಗ. ನಂದೇನು ಮಾತಾಡ್ತಿ ಹೋಗೆ.
ಜಯಮ್ಮಕ್ಕ, ನಾನು ಪದೇ ಪದೇ ಅಂತಿರ್ತೀನಿ ನೋಡು. ಏನ್ ಹೇಳು, ನಾಯಿನ ತಗೊಂಡೋಗಿ ಸಿಂಹಾಸನದ ಮೇಲೆ ಕೂರ್ಸಿದ್ರು ಕಾಲೇ ತುಚ್ಚೆ ಉಯ್ಯೋದ್ ಬಿಡಲ್ವಂತೆ ಅಂತ ಜಾತಿ ಒಳು ಕಣೆ ನೀನು. ಥು, ನಿನ್ನಂತೊಳಗೆ ನಾನು ಸಹಾಯ ಮಾಡಿದ್ದು ನನ್ಗೆ ಇವಾಗ ಅಸಹ್ಯ ಆಗ್ತೈತಿ ಕಣೆ. ಹಾ ಇರು, ಏನೋ ನಂಬಿಕೆ ಅಂದ್ಬಿಟ್ಟು ನಿನ್ಗೆ ವಿಡಿಯೋ ಕಳ್ಸದ್ಕೆ ಯಾವನ ಹತ್ರನೂ ಬಿಡ್ತೀಯಲ್ಲ ನೀನು. ಯಾವಳಗೋ ಹೇಳಿ ನೀನು ಉದಾರ ಆಗಕ್ಕಿಲ್ಲ ಕಣೆ. ನಿನ್ಗೂ ಇಬ್ರು ಹೆಣ್ಮಕ್ಳವೇ, ನನ್ ಮಕ್ಳ ಬಗ್ಗೆ ಮಾತಾಡಬೇಡ ನೀನು. ನಾನೇ ಅನ್ಯಾಯ ಮಾಡಿದ್ರ ನನ್ ಮಕ್ಳಿಗೆ ತೋರ್ಸುತ್ತಾ, ನೀನ್ ಅನ್ಯಾಯ ಮಾಡಿದ್ರೆ ನಿನ್ ಮಕ್ಳಿಗೆ ತೋರ್ಸುತ್ತೆ. ಹೋಗಿ.
ಏ ಲಕ್ಷ್ಮಿ, ನೀನ್ ಇಲ್ದಿರೋದೆಲ್ಲ ಮಾತಾಡ್ಬೇಡ. ಇನ್ನೇನ್ ಪರವಾಗಿ ಮಾತಾಡ್ಕೊಂಡು. ಓ, ತಪ್ಪು ಮಾಡಿರೋದು ಈಕಿ, ನನ್ನ ಹೆಂಡ್ರಲ್ಲ. ಏನೋ ಒಂದಿನ ತಪ್ಪು ಮಾಡಲ್ಲ ನನ್ನ ಹೆಂಡ್ರು, ನಾನು ಹೆಂಗ್ ನೋಡ್ಕೋಬೇಕು ಗೊತ್ತೈತಿ.
ಅಯ್ಯೋ ನೋಡ್ಕೊಳ ಮರಯ್ಯ, ನಿನ್ನ ಯಾರು ಬೇಡ ಅಂದವ್ರು ನೋಡ್ಕ. ನಾನೇನ್ ಬೇಡ ಅಂತಂದಿನೇನ ನಿನ್ನ? ನೋಡ್ಕಪ್ಪ, ನಿನ್ನೇನಾರು ಬೇಡ ಅಂದಾಗ ಮಾತಾಡ್ ನೀನು. ನಿನ್ನೇನ್ರು ನೀನ್ ನೋಡ್ಕೊಂಡ್ರೆ ನನ್ಗೇನ್ ಬೇಡ ಅಂತಂದಿನ? ಹಾ, ಮನೆಯೊಳ ಕೆಲಸ ಮಾಡ್ಬಿಟ್ಟವಳಲ್ಲ. ವಿಡಿಯೋನ ಹತ್ತು ಕರ್ದು ಕಳ್ಸು ಲಕ್ಷ್ಮಿ, ಯಾರಿಗೂ ಕಳ್ಸಲ್ಲ ಮಾಡಲ್ಲ, ಅವಳ ಬಗ್ಗೆ ಏನು ತೋರ್ಸಲ್ಲ ಅಂತೇಳಿ ಯಾವಳಿಗೆ ಫೋನ್ ಹಚ್ಚಿ ಏನೋ ವಿಡಿಯೋ ಬಿಟ್ಟವಳಲ್ಲ ಇವಳು. ಲೌಡಿ ಮುಂಡೆ ಉದ್ದಾರ ಆಯ್ತಾಳೆ ಏನ ಜಯಮ್ಮ? ಹಾ, ಒಂದ್ ಹೆಣ್ಮಕ್ಳ ಜೀವನ ಹಾಳು ಮಾಡ್ಬೇಡ ಕಣೆ ಹಿಂಗೆ.
ಮುಚ್ಚೆ ಸಾಕು ಲಕ್ಷ್ಮಿ, ನನ್ನ ಮುಂದೆ ಒಳ್ಳೆ ಒಳಗಕ್ಕೆ ಬರ್ಬೇಡ ನೀನು. ನೀನು ಮಾಡಿರೋದೇ ಸಾಕು, ನಿನಗೆ ನಿನ್ನ ಮಕ್ಳಿಗೂ ತೋರಿಸುತ್ತೆ. ನೀನು ಮಾಡಿರೋದು ನೀನು ಉದ್ದಾರ ಆಗಲ್ಲ ಯಾರೆದ್ರಿಗೂ. ಯಾವಳಗೋ ಬಸ್ರಿಯ ಯಾವನ್ಗೋ ಬಸ್ರಿ ಆಗಿರೋದ ನಾನು ಯಾಕೆ ಇಟ್ಕೊಳ್ಳೆ? ಹೋಗೆ ಲೌಡಿ ಮುಂಡೆ ಹೋಗು, ಸರಿಯಾಗಿ ಗೊತ್ತು ಕಳಿಸ್ತೀನಿ ಹೋಗಿ ನೀನು. ಅಯ್ಯೋ ಬಿಡ ನಮ್ಮ ತಾಯಿ, ಅದಕ್ಕೆ ಹಿಂಗೆ ಜುಟ್ಟು ಹಿಡ್ಕೊಂಡು ಎಳಿತೀಯ? ನಂಗೆ ಮೊದಲೇ ತಲೆ ಸುತ್ತುವ ಅಂತಿ, ಮೂರು ತಿಂಗಳು ಬೇರೆ ತುಂಬೈತೆ. ನೀನು ಈ ಥರ ಮಾಡ್ಬೇಡ, ಬಿಡತ್ತೆ ಬಿಡು. ಇನ್ನೊಂದ್ಕಿತ ನಮ್ಮ ಮನೆ ಮುಂದೆ ಕಾಣಿಸ್ಕೊಬೇಡ ಲೌಡಿ ಮುಂಡೆ ನೀನು. ನಮ್ಮ ಅಣ್ಣಂಗೆ ಫೋನ್ ಹಚ್ಚಿ ನೀ ಬತ್ತನ, ನಿನ್ ತಿಥಿ ಕಾಣಿಸ್ತಾನ ಇಲ್ಲ ಹುಟ್ಲಿಲ್ಲ ಅನ್ಸ್ಬಿಡ್ತಾನ ಲೌಡಿ ಮುಂಡೆ ನೀನು. ಹೋಗೆ ಎಲ್ಲಾರು ಹೋಗಿ ಸಾಯಾಗೆ ಇರೋದ್ಕಿಂತಲವೇ ಇಂಥ ಅವಮಾನ ಮಾಡಿಸ್ಕೊಂಡು ಎದಕ್ಕೆ ಇರ್ತಿ? ಅತ್ತೆ ಅತ್ತೆ ಏನೋ ತಪ್ಪು ಮಾಡ್ಬಿಟ್ಟಿನಿ ಕಣತ್ತೆ, ಕ್ಷಮಿಸ್ಬಿಡತ್ತೆ, ಹಿಂಗೆ ಮಾಡಬೇಡಿ ಕಣತ್ತೆ. ಈ ಲಕ್ಷ್ಮಿ ಬಿಡಲ್ಲ ಅಂತ ಹೇಳೋದು ಅವಳು ಬಿಟ್ಬಿಟ್ಲು ಕಣತ್ತೆ. ನಾನು ಬೇಸಿದ್ದೆ, ನಾನು ಇಂಥ ಕೆಲಸ ಮಾಡ್ತಿದ್ದಿಲ್ಲ ಕಣತ್ತೆ. ನಾನು ಆಗಲೇ ಒಂದು ತಿಂಗಳಾಯ್ತು ಬಿಟ್ಬಿಟ್ಟಿದ್ದೆ, ಕಂಟಿ ಸವಸ ಮಾಡಿಲ್ಲ ಕಣತ್ತೆ. ನನ್ನ ಪಾಡಂಗ ನೀವು ನೀ ಕಣತ್ತೆ, ಆದ್ರೆ ಈ ಲಕ್ಷ್ಮಿ ಹಿಂಗೆ ಮಾಡ್ಬಿಟ್ಲು ನನ್ಗೆ ಅನ್ಯಾಯ.
ಇದೇನಪ್ಪ ನಾನೇ ಮಾಡ್ದಿ ಅಂತೈತಿ ಹುಡುಗಿ. ನಾನು ಒಂದ್ ಕೂಲ್ ಕಡ್ಡಿಗೂ ಅನ್ಯಾಯ ಮಾಡ್ದವಳಲ್ಲ. ನಾನು ಹೋಗಿ ಹೋಗಿ ಒಂದ್ ಜೀರಳೆಗೂ ಸುಧಾ ಒಂದ್ ದಿನ ಹೊಡೆದು ಈಚ್ಕಾಕ್ತೋಳಲ್ಲ. ನಾನು ಈ ಹುಡುಗಿಗೆ ಅನ್ಯಾಯ ಮಾಡ್ತೀನ?
ಯಾವ ಲೌಡಿ ಮುಂಡೆ ಕಳ್ಸಿದ್ಲು ಈ ಜಯ ಮುಂದೆ ಏನೋ ಪಿತೂರಿ ಐತಿ. ಬಂದಾಗ ಅಲ್ಲಿ ಕಿರ್ಕೊಂಡ್ ನಿಂತಿದ್ಲು. ಈಕೆ ಮಾತ್ರ ಉದ್ಧಾರ ಆಗಕ್ಕಿಲ್ಲ. ಬೇ ಮಂದಿ ಮನೆ ಹೆಣ್ಮಕ್ಳನ್ನ ಹಾಳ್ ಮಾಡಿದ್ರೆ ಬಿಟ್ಟಾರ? ಏನೋ ಇರ್ಬೇಕು, ಮಾಡವಳೆ. ಏನಾರು ಮುಂದಕ್ಕ ಮದುವೆ ಮಾಡ್ಬೋದಿತ್ತು. ಆ ಮಗು ಆದ್ಮ್ಯಾಗುವ ಏನೋ ಪಾಪ ಇರ್ಲಿ ಅನ್ಬಿಟ್ಟು ನಾನೇ ಸುಮ್ನೆ ಬಿಟ್ಟಿನಿ. ವಿಡಿಯೋ ಬಿಟ್ಬಿಟ್ಟವಳಲ್ಲ ಇವಳು ಅಂದದ್ದ ಇದ್ ಮಾಡ್ಕೊಂಡು. ಅದ್ ಯಾರ್ ಮಾಡೋರು ಯಾರ್ ಬಿಟ್ಟವ್ರು, ನಾನ್ ಮಾತ್ರ ಬಿಡಕ್ಕಿಲ್ಲ. ಸರ್ವೆ ಇದಕ್ ಹೋಯ್ತೀನಿ, ಸೈಬರ್ ಸೆಂಟರ್ಗ ಹೋಗಿ ಚೆಕ್ ಮಾಡ್ಸ ಮಾಡಿಸ್ತೀನಿ, ಬಿಡಕ್ಕಿಲ್ಲ ಈ ಲೌಡಿ ಮುಂಡಿಯ.
ಹೋಗೆ, ಕಣ್ಮುಂದೆ ನಿಂತ್ಕೊಂಬೇಡ, ಹೋಗೆ ಲೌಡಿ ಮುಂಡೆ. ನೀನು ನಿಂತ್ಕೊಂಬಿಟ್ಟಿ ಅಂದ್ರೆ ಜಾಡ್ ಸದ್ಬಿಡ್ತೀನಿ ನೋಡು. ಬಸ್ರಿ ಅಂತೆ ಬಸ್ರಿ, ಯಾವನ್ಗ ಬಸ್ರಾಗಿರೋದು ಬಂದು ನನ್ನ ಹತ್ರ ಹೇಳ್ಕಂತಾಳೆ. ಥೂ, ನಾಚ್ಕಿಲ್ದವಳೆ. ನನ್ನ ಮಗ ನನ್ನ ಮಗ ಸರಿಯಾಗಿದ್ನಲ್ಲ ನಿನ್ನ ಜೊತೆಗೆ. ಲೌಡಿ ಮುಂಡೆ, ನೀನು ಉದ್ದಾರ ಆಗಕ್ಕಿಲ್ಲ, ಹೋಗೋಗು. ನಾನಿಂತ ಅವಮಾನ ತಡ್ಕೊಂಡ್ಮೇಲೆ ನಾನು ಇರಕ್ಕಿಲ್ಲ. ನಾನು ಎಲ್ಲಾರು ಹೋಗಿ ಸತ್ತೋಗ್ಬಿಡ್ತೀನಿ, ನಾನು ಇರಕ್ಕಿಲ್ಲ ಇರಕ್ಕಿಲ್ಲ.
ಅಯ್ಯೋ ನೇಹ ನೇಹ, ತಾಯಿ ಒಂದದೆಲ್ಲ ಮಾತಾಡ್ಬೇಡ ಕಣೆ. ನನ್ ದಿಟಲ್ಲಿ ಇಂಥ ಕೆಲಸ ಮಾಡಿಲ್ಲ ಕಣೆ. ನನ್ಗೂ ಇಬ್ರು ಹೆಣ್ಮಕ್ಳು ಇತ್ಕೊಂಡು ನಾನು ಇಂಥ ಕೆಲಸ ಮಾಡಿಲ್ಲ ಕಣೆ. ಅರ್ಥ ಮಾಡ್ಕೊಳ್ಳಿ. ಇದ್ರ ಯಾರ ಇದ್ರಿಂದ ಯಾರ್ದ ಕೈವಾಡ ಐತೆ, ಸುಮ್ನಿರೆ. ಇಂಥ ಅಲ್ಕಟ್ ಕೆಲಸ ಮಾಡ್ಕೊಂಬೇಡ ಕಣೆ, ಸಾಯ್ತೀನಿ ಬಿಡ್ತೀನಿ ಅಂತೇಳಿ.
ನೀನು ಮಾತ್ರ ಉದ್ದಾರ ಆಗಕ್ಕಿಲ್ಲ ಕಣೆ, ಉದ್ದಾರ ಆಗಕ್ಕಿಲ್ಲ. ವಿಡಿಯೋ ಬಿಟ್ಟಿಯಲ್ಲ ಫೇಸ್ಬುಕ್ಕಾಗ ಮತ್ತೆ ಇನ್ಸ್ಟಾಗ್ರಾಮಾಗ ಎರಡರಾಗು ಬಿಟ್ಟಿಯಲ್ಲ, ಯೂಟ್ಯೂಬಾಗ ಬಿಟ್ಬಿಡುತ್ತಾಗ ಇಡೀ ದೇಶಕ್ಕೆ ಹೋಗ್ಬಿಡುತ್ತೆ. ಅಯ್ಯೋ ಲೌಡಿ ಮುಂಡೆ, ನಿನ್ನೇನು ಅನ್ಕೊಂಡಿದ್ದೆ? ಹಾಂ ಬಿಡು, ಮುಂದೆ ಒಂದಿನ ನನ್ಗೆ ಆಯ್ತಾಳ ಅನ್ಕೊಂಡಿದ್ದೆ. ನೀನು ಇಷ್ಟನೇ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ಕಣ್ ಲಕ್ಷ್ಮಿ ಅಕ್ಕ. ಹಾಂ ಬೇಸಿರ್ತೀನಿ ಬೇಸಿರ್ತೀನಿ ನೋಡ್ಕೊಂತೀನಿ ಕಣೆ. ನೀನು ಬೇಸಿದ್ರೆ ನನ್ನ ವಿಡಿಯೋ ಡಿಲೀಟ್ ಮಾಡ್ತೀನಿ ಅಂತೇಳಿ ಎಲ್ಲರಿಗೂ ಕಳಿಸ್ಬಿಟ್ಟಿಯಲ್ಲ ಫೋನಾಗೆಲ್ಲ. ಅಯ್ಯೋ ನಾನು ಏನಾರು ಮಾಡ್ಕೊಂಡೋಯ್ತೀನಿ ವಾರಿ.
ನೇಹ ನೇಹ, ನನ್ ದಿಟ ಹೇಳ್ತವನಿ ಕಣೆ. ನನ್ಗೆ ಇದ್ರಾಗ ಯಾವ್ದು ತಪ್ಪಿಲ್ಲ ಕಣೆ. ನಾನು ಇಬ್ರು ಹೆಣ್ಮಕ್ಳು ಇರ್ತೀನಿ ಕಣೆ. ನಾನು ಇಂಥ ಅನೇಕ ಕೆಲಸ ಮಾಡೋಳಲ್ಲ ಕಣೆ.
<laughs> ವಿಡಿಯೋ ಬಿಟ್ರದ್ ನಾನು, ಬೈಸ್ಕೊಂತಿರೋದು ಲಕ್ಷ್ಮಿ. ಲಕ್ಷ್ಮಿ ಮನೆ ಹಾಳಾಗೋಯ್ತು, ಹಾಳಾಗಕ್ಕ ಅವಳ ಮನೆ. ನನ್ನ ಮಗಳನ್ನ ನನ್ನ ಮಗಳನ್ನ ಹಾಂ ರಾಜನ್ ಕೊಟ್ಟು ಮದುವೆ ಮಾಡ್ಬೇಕು ಅಂತಿದ್ದಾನ, ಹೋಗಿ ಅವಳ ಮಗಳಿಗೆ ಮದುವೆ ಮಾಡೋಳಲ್ಲ. ಅದಕ್ಕೆ ಸರಿಯಾಗ ಮಾಡೀನಿ, ಇವಳಿಗೆ ಇನ್ನೂ ದುರಂಕಾರ ತಿಳಿಸ್ತೀನಿ.
ನೇಹ ನೇಹ, ಹೋಗ್ಬೇಡ ಕಣೆ, ಹೋಗ್ಬೇಡ ಕಣೆ. ನಾನ್ ಬೇಕ್ ಬೇಕಂತ ಮಾಡಿಲ್ಲ ಕಣೆ. ಇಂಥ ಕೆಲಸ ಮಾಡೋಳಲ್ಲ ಕಣೆ ನಾನು. ನಂಗೂ ಇಬ್ರು ಹೆಣ್ಮಕ್ಳವ್ರೆ.
ನೀನೇ ಉದ್ದಾರ ಆಗ್ ಸಾಯಿ, ನಿನ್ನ ಮಕ್ಳನ್ನೇ ಉದ್ದಾರ ಮಾಡಿ ಸಾಯಿ. ನೀನು ಉದ್ದಾರ ಆಗಕ್ಕಿಲ್ಲ, ನೀನು ಉದ್ದಾರ ಆಗಕ್ಕಿಲ್ಲ.
ನೇಹ ನೇಹ, ನಿಂತ್ಕೊಳ್ಳೆ, ಓಡ್ಬೇಡ, ನಿಂತ್ಕೊಳ್ಳೆ.
ಹಾಂ ಎಲ್ಲ ಹರವಾಗಿ ಸಾಯ್ತೀನಿ, ನೀನೇ ಉದ್ದಾರ ಆಗ್ಬಿಡು.
ಬಾವ ಬಾವ, ಅತ್ತೆ ಅತ್ತೆ, ದೊಡ್ಡತ್ತೆ, ಹೋಗಿ ಅತ್ತೆ, ನೇಹನ್ ಕಾಪಾಡಿ ಅತ್ತೆ. ಏನಾರು ಮಾಡ್ತಿಟ್ಕೊಂಡ್ಬಿಟ್ಟಳು. ಅಯ್ಯೋ ಪಾಪ ಕಣತ್ತೆ, ಆ ಹುಡ್ಗಿದ್ ಯಾವ್ದು ತಪ್ಪಿಲ್ಲ. ಏನೋ ಮಣ್ತಿನ ಕೆಲಸ ಮಾಡ್ಬಿಟ್ಟೈತೆ. ಹೋಗತ್ತೆ ಹೋಗತ್ತೆ.
ಹಾ ಹಾ ವಿಡಿಯೋ ಬಿಟ್ಬಿಡೋದಂತೆ. ಇವಾಗ ನೋಡಿದ್ರೆ ಏನು ಕಾಣ್ದಾರ ಮಂಗಿ ಥರ ಆಡೋದಂತೆ. ಹೋಗಿ ಕಾಪಾಡೋಗು ನೀನಿ, ನಮ್ಗೆ ಯಾಕೆ ಅಂತ ಹಣೆ ಬರ.
ಸರಿಯಾಗಿ ಹೇಳ್ದೆ ಕಣಪ್ಪ. ದಿನ ಸಾಯೋರ್ಗ ಬತ್ ಮಾಡೋರು ಯಾರು? ಹೋಗು, ಸತ್ರ ಸಾಯ್ತಾರ, ಹೋಗು, ನೀನೇ ಹೋಗಿ ನೋಡ್ಕೋಗು. ನಿನ್ನ ಫೋನ್ ಆಗ್ತಾನೆ ವಿಡಿಯೋ ಬಿಟ್ಟಿರೋದು.
ಜಯಮ್ಮಕ್ಕ, ಇಂಥ ಸುಳ್ಳುಗಳು ಹೇಳ್ಬೇಡ. ನಾನು ನಿನ್ ಫೋನ್ಗೂ ಕಳ್ಸೀನಿ ವಿಡಿಯೋನ. ನನ್ನ ಫೋನಾಗ ಹೇಳಿನೇ ಹೊರ್ತು ನಾನು ಬಿಟ್ಟಿಲ್ಲ. ನಿನ್ಗೂ ಗೊತ್ತು ಹೇಳಿಲ್ಲ ಬಿಟ್ಟಿಲ್ಲ ಅನ್ನೋದು. ಆ ವಿಚಾರನ ತಿಳ್ಕೊಂಡು ನೀನೇ ಯಾರ ಕೈಲೋ ಬಿಡ್ತೀಯ. ಉದ್ದಾರ ಆಗಕ್ಕಿಲ್ಲ ಕಣೆ ಜಯಮ್ಮಕ್ಕ, ನೀನ್ ಉದ್ದಾರ ಆಗಕ್ಕಿಲ್ಲ. ನಿನ್ ವಂಶ ನಿರ್ವಂಶ ಆಗೋಯ್ತ ನೋಡ್ಕೋ. ನಿನ್ ಮಕ್ಳು ಬೀದಿಗೆ ಬೀಳ್ತಾರಲ್ಲ ಹೊಡಿ ಮುಂಡೆ. ಇಂಥ ಕೆಲಸ ಮಾಡ್ಬೇಡ ಕಣೆ. ಮಾಡ್ಬಿಟ್ಟು ನನ್ ಮೇಲೆ ತಪ್ಪೆ ನೀನು.
ಏ ಏ ನನ್ನ ಮಕ್ಳ ಬಗ್ಗೆ ಏನು ಮಾತಾಡ್ತಿ? ಹೋಗು, ನನ್ನ ಮಾತಾಡು, ನನ್ನ ಹೆಂಡ್ತಿದ್ ಮಾತಾಡು, ನನ್ನ ಮಕ್ಳದ್ದೇನು ಮಾತಾಡ್ತಿ? ಹೋಗೇ ಕಂಡೀನಿ.
ಬಾವಾ, ನನ್ ಮಗಳನ್ನ ಶಾಂತಿ ಅಮ್ಮನ ಸಾವುಕಾರ ಮಗಂಗ್ ಮಲ್ ಕೊಟ್ಟು ಮದುವೆ ಮಾಡೀನಿ ಅಂತೇಳಿ ಈ ಅಮ್ಮ ನಾಟಕ ಮಾಡಕತ್ತಾಳ. ಮಾಡ್ಲಿ ಮಾಡ್ಲಿ, ಇವಳು ಒಂದಿನ ಬೀದಿ ಬೀಳ್ತಾಳ, ಅವತ್ ಲಕ್ಷ್ಮಿ ಅಂತ ಬಂದೇ ಬರ್ತಾಳ, ಅವತ್ ಮಾತಾಡ್ತೀನಿ ನಾನು. ಫಸ್ಟ್ ಹುಡುಗಿನ ಸಾ ಇವಳನ್ನ ನೇಹುನ ಹೋಗಿ ಕಾಪಾಡ್ತೀನಿ, ಆಮ್ಯಾಗ ಐತಿ ನಿಮ್ಗೆಲ್ಲ. ಹೆಂಗೆ ಹೋದ್ರು ಆ ಕಂಟಿ ಮನೆಗೆ ಒಂದ್ ಮದುವೆ ಮಾಡೇ ಮಾಡ್ತೀನಿ ಕಂಟಿ ಜೊತೆಗೆ ಆ ಹುಡುಗಿನ ಬಿಡಕ್ಕಿಲ್ಲ. ಅವ್ರು ನಿನ್ಗಿಂತ ಚೆನ್ನಾಗಿ ಬದುಕು ತೋರ್ಸ್ಬೇಕು ಕಂಜಯಮ್ಮ ಅವಳು, ಹಂಗ್ ಮಾಡ್ತೀನಿ ನೋಡ್ತಿರು.
ಹ್ಮ್ ಒಯ್ಯಾರಿ ಮಂದಿ ಮನೆ ಉದ್ಧಾರ ಮಾಡಕ್ ಹೋಯ್ತಾಳ, ನನ್ನ ಮನೆ ಹಾಳು ಮಾಡ್ಬಿಟ್ಟು ಲೌಡಿ ಮುಂಡೆ ಇವಳು ಉದ್ಧಾರ ಆಯ್ತಾಳ ಇವಳು.
ನೇಹ ನೇಹ ನಿಂತ್ಕಳೆ, ಓಡ್ಬೇಡ, ನಿಂತ್ಕಳೆ, ಎಲ್ಲ ಓಡ್ತಿದ್ಯ ನಿಂತ್ಕಳೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.